ಮಕ್ಕಳಿಗೆ ಕಣ್ಣಿನ ಪರೀಕ್ಷೆ ಮಾಡಲು ಬಂದಿರುವಂಥ ನಮ್ಮ ಕಾವೇರಿ JS ಮತ್ತು ಅಲೋಕ ಸಂಸ್ಥೆಯ ವೈದ್ಯರಿಗೂ ನಮಸ್ಕಾರ. ಹಾಗೆ ನಮ್ಮ ಇಲ್ಲಿನ ಮಕ್ಕಳಿಗೆ, ಇಲ್ಲಿನ ಮಕ್ಕಳನ್ನು ತಿದ್ದುತ್ತಾ ಇರುವಂಥ ನಮ್ಮ ಉಪಾಧ್ಯಾಯರಿಗೂ ಮತ್ತು ನಮ್ಮ ಪ್ರಿನ್ಸಿಪಾಲ್ರಿಗೂ ನಮಸ್ಕಾರ ಹೇಳ್ತೀನಿ. ನಾನು ಸ್ಥಳೀಯ ಹಿತರಕ್ಷಣಾ ವೇದಿಕೆ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಮೊದಲ ಧ್ಯೇಯ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಶಾಲೆಗಳು, ಸರ್ಕಾರಿ ಶಾಲೆಗಳಲ್ಲಿ ಮೊದಲ ಆದ್ಯತೆ ನಮ್ಮದು ಎಲ್ಲ ಶಾಲೆಗಳಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸೋದು. ಏಕೆಂದರೆ ಮಕ್ಕಳಿಗೆ ಕಣ್ಣಿನ ಸಮಸ್ಯೆಗಳು ಗೊತ್ತಿರೋದಿಲ್ಲ. ಕೆಲವರಿಗೆ ದೂರದೃಷ್ಟಿ ಕಾಣಲ್ಲ, ಕೆಲವು ಹತ್ರದ ಕಾಣಲ್ಲ. ಎಕ್ಸಾಂಪಲ್, ನನ್ನ ಮಗನಿಗೆ ದೂರದ ಕಾಣ್ತಾ ಇರಲಿಲ್ಲ. ಅವನು ಮನೇಲಿದ್ದಾಗ TV ನೋಡ್ಬೇಕಾದ್ರೆ ಕಣ್ಣಿನ ಒಂಥರ ಮಾಡ್ಕೊಳ್ತಾ ಇದ್ದ. ನಾನು ಯಾಕೋ ಅಂತ ಕೇಳ್ತಾ ಇದ್ದೆ, ಇಲ್ಲ ನಮ್ಗೆ ಹಾಗೆ ಅಂತ ಇದ್ದ. ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ, ಅದು ಪರೀಕ್ಷೆ ಮಾಡಿದಾಗಲೇ ಗೊತ್ತಾಗೋದು. ಸರಿ, ನಮ್ಮ ಬೊಮ್ಮಸಂದ್ರ ಶಾಲೆಯಲ್ಲಿ, ಸರ್ಕಾರಿ ಶಾಲೆ I camp ಮಾಡಿದ್ವಿ. ಆವತ್ತು ಅವನ್ನ ಕರೆದೆ, ಬಂದು ಡಾಕ್ಟ್ರು ಚೆಕ್ ಮಾಡಿದ್ರು. ಸರ್ ಬೇಗ ಬನ್ನಿ ಅಂದರೆ, ಯಾಕೆ ಅಂದರೆ ಅವನಿಗೆ +2.5 ಮತ್ತು ಎರಡು ಕಣ್ಣಲ್ಲಿ ಒಂದು 1.5 ಇದೆ, ನನಗೆ ಮೋಸ್ಟ್ಲಿ ದೂರದೃಷ್ಟಿ ಕಾಣ್ತಾ ಇಲ್ಲ ಸರ್, ಇಮಿಡಿಯೇಟಾಗಿ ನೀವು ಕನ್ನಡಕ ಹಾಕ್ಸ್ಬೇಕು, ಇಲ್ಲ ಅಂದರೆ ಬೋರ್ಡಲ್ಲಿ ಬರೀ ಅಕ್ಷರಗಳಿಗೆ ಡ್ಯಾನ್ಸಿಂಗ್ ಥರ ಕಾಣ್ತಾ ಇರುತ್ತೆ ಅಂತ. ಮಾರನೇ ದಿನನೇ ಹೋಗಿ ನಾನು ಕನ್ನಡಕವನ್ನು ಅವ್ನು ಕೊಡಿಸ್ದೆ. ಆನಂತರ ಹೇಳ್ದ, ಈಗ ನಾನು ಬೋರ್ಡಲ್ಲಿ ಚೆನ್ನಾಗಿ ಕಾಣುತ್ತೆ, ನನಗೆ ಬುಕ್ಕಲ್ಲೂ ಅಷ್ಟೇ ಈಗ ಓದೋಕ್ಕೆ ಅಟ್ರಾಕ್ಷನ್ ಇದೆ, ಮೊದಲು ನನಗೆ ಎಲ್ಲ ಡ್ಯಾನ್ಸಿಂಗ್ ಆಗ್ತಾಯಿತ್ತು ಅಂತ ಹೇಳ್ದ. ಹಾಗಾಗಿ ನಾವು ಆವತ್ತಿಂದ ಸುಮಾರು 2 ವರ್ಷದಿಂದ ಸುಮಾರು 20 ಶಾಲೆಗಳಲ್ಲಿ ನಮ್ಮ ಸಂಸ್ಥೆಯಿಂದ I camp ಮಾಡಿದ್ದೀವಿ. ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ. ಎಲ್ಲ ಶಾಲೆಗಳಲ್ಲೂ ಸುಮಾರು ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಕನ್ನಡಕ ಹಾಕಿರೋರು ಸುಮಾರು 1ರಿಂದ 2% ಅಷ್ಟೇ. ಸುಮಾರು ಮಕ್ಕಳ ಸಮಸ್ಯೆ ಇರುತ್ತೆ, ನಿಮ್ಗೆ ಗೊತ್ತಿರೋದಿಲ್ಲ. ನೋಡಿ, ಇವತ್ತು ಹತ್ತತ್ರ 20-30 ಜನ ಮಕ್ಕಳಿಗೆ ಕನ್ನಡಕದ ಅವಶ್ಯಕತೆ ಇರುತ್ತೆ. ಹಾಗಾಗಿ ನೀವು ಕನ್ನಡಕವನ್ನು ಸದುಪಯೋಗ ಬಳಸ್ಕೊಂಡು ನಾವೆಲ್ಲರೂ ಕನ್ನಡಕ ಯಾರ್ಯಾರು ಬೇಕೋ ಅವ್ರಿಗೆಲ್ಲ ಕನ್ನಡಕ ಕೊಡಿಸ್ತೀವಿ. ಎಲ್ಲ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ನಮ್ಮ ದೇಶಕ್ಕೆ ಒಳ್ಳೇದು ಮಾಡಬೇಕು ಅಂತ ನೀವು ನಾನು ಕೇಳ್ಕೊಳ್ತೀನಿ.